ನಮಸ್ತೆ, ನಾನು Basuma Kodagu. ಇವತ್ತು ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಯಾಕಂದ್ರೆ ನಾನು ತುಂಬ ಶಾಲೆಗಳಿಗೆ ಹೋದಾಗ ಪೇರೆಂಟ್ಸ್ದು ಟೀಚರ್ಸ್ ಕಂಪ್ಲೇಂಟ್ ಮಕ್ಕಳ ಹೆಲ್ತ್ ಬಗ್ಗೆ. ತುಂಬ ಒಬಾಸಿಟಿ ಇದೆ, ಅವ್ರದ್ದೊಂಥರ ತಿನ್ನುಬಾಕತನ ಇದೆ, ಆರೋಗ್ಯ ಸರಿ ಇರೋದಿಲ್ಲ, ಯಾವಾಗಲೂ ಶೀತ, ಯಾವಾಗಲೂ ಜ್ವರ, ಅವರಿಗೆ ಆಗಾಗ ಹೊಟ್ಟೆ ನೋವು ಬರ್ತಾ ಇರ್ತದೆ, ತಲೆನೋವು ಬರ್ತಾ ಇರ್ತದೆ, ಹೀಗೆ ಸಾವಿರ ಕಂಪ್ಲೇಂಟ್ಗಳು ಬರ್ತಾ ಇದೆ. ಇದು ಯಾಕೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇವತ್ತೇನಾಗಿದೆ ಅಂದರೆ ನಮ್ಮ ಪೇರೆಂಟ್ಸಿಗೆ ಪುರ್ಸೋತಿರೋದಾಗಿದೆ. ತುಂಬ ತುಂಬ ಜನ ಪೇರೆಂಟ್ಸ್ ಈ ಕಂಪ್ಲೇಂಟ್ ಇದೆ, ನಮಗೆ ಈ ಪುರ್ಸೋತಿಲ್ಲ ರೀ, ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗಬೇಕು, ಹಾಗೆ ಹೀಗೆ, ಮಕ್ಕಳನ್ನ ಸರಿ ನೋಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ಸುಲಭವಾಗಿ ಮಕ್ಕಳಿಗೆ ಏನು ಆಹಾರ ಸಿಗುತ್ತೋ ಅದನ್ನು ತಿನ್ನಿಸೋದು. ಇವತ್ತು ಮಕ್ಕಳು ತಿನ್ನೋ ಆಹಾರದಿಂದಾಗಿ ಅವರ ಆರೋಗ್ಯ ಹಾಳಾಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸ್ತಾ ಇಲ್ಲ. ಇನ್ನೊಂದೇನೆಂದರೆ ನಮ್ಮಲ್ಲಿ ತುಂಬ ಕಲ್ತಿರೋಂಥ ಸಫಿಸ್ಟಿಕೇಟೆಡ್ ಆದಂಥ ತುಂಬ ಪೇರೆಂಟ್ಸಿಗೆ ಒಂದು ಅಭ್ಯಾಸ ಇದೆ, ಬ್ರ್ಯಾಂಡೆಡ್ ಐಟಮ್ ತಿನ್ನಿಸೋದು ಅಥವಾ ಬಹಳ ದೊಡ್ಡ ದೊಡ್ಡ ಕಂಪನಿಯ ಆಹಾರಗಳನ್ನು ತಿನ್ನಿಸೋದು. ನಾನು ಕಂಪನಿ ಹೆಸರಲ್ಲಿ ಹೇಳೋದಿಲ್ಲ, ಅವ್ರಿಗೆ ಬೇಜಾರಾಗಬಾರ್ದು ಅಂತ. ತುಂಬ ಕಾಸ್ಟ್ಲಿ ಫುಡ್ ತಿನ್ನಿಸೋದು, ಅದರಿಂದಾಗಿ ನಮ್ಮ ಮಕ್ಕಳ ಬೇಗನೆ ಬೆಳೀತಾರೆ, ಚೆನ್ನಾಗಿ ಬುದ್ಧಿವಂತರಾಗ್ತಾರೆ, ಈ ಥರ ಎಲ್ಲ ಭ್ರಮಿಸಿಕೊಳ್ಳೋದು ಅಲ್ಲ. ನಾವಿವತ್ತು ಮಕ್ಕಳನ್ನು ನಮ್ಮ ಕೈಯಾರೆ ನಾವು ಹಾಳು ಮಾಡ್ತಾ ಇದ್ದೇವೆ. ನಾವು ಕೊಡ್ತಾ ಇರುವಂಥ ಫುಡ್ ಮಕ್ಕಳನ್ನು ಎಷ್ಟು ಕೆಡಿಸುತ್ತೆ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ಚಾಕ್ಲೇಟ್ ತಿನ್ನಿಸ್ತೀವಿ, ಬರ್ಗರ್ ತಿನ್ನಿಸ್ತೀವಿ, ಪಿಜ್ಜಾ ತಿನ್ನಿಸ್ತೀವಿ, ಅದೇನೋ ತಿನ್ನಿಸ್ತೀವಿ. ಯಾವುದೂ ಕೂಡ ಅಪಾಯ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಮಿತಿ ಮೀರಿದರೆ ಎಲ್ಲವೂ ಅಪಾಯ ಅನ್ನೋ ಸತ್ಯ. ಇವತ್ತು ನಾವು ಮಕ್ಕಳು ಕುಡಿಸೋ ಹಾಲು ಎಷ್ಟು ಸೇಫ್ ಆಗಿದೆ ಹೇಳಿ? ತುಂಬ ಆರೋಗ್ಯದ ಬಗ್ಗೆ ಸ್ಟಡಿ ಮಾಡಿದಂಥ ಬಹಳಷ್ಟು ಜನ ಹೇಳ್ತಾರೆ ಮಕ್ಕಳಿಗೆ ಹಾಲೇ ಕುಡಿಸ್ಬೇಡಿ ಅಂತ. ನಾನು ಇದನ್ನೇ ಹೇಳ್ತೇನೆ, ಮಕ್ಕಳಿಗೆ ಹಾಲು ಕುಡಿಸೋದನ್ನು ಈಗಿಂದ ಈಗ ನಿಲ್ಲಿಸಿ ನೋಡಿ, ಖಂಡಿತ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಅದು ಹಾಲು ಬಿಟ್ಟರೆ ಕ್ಯಾಲ್ಸಿಯಂ ಕಮ್ಮಿ ಆಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಬಹಳ ಮಂದಿ ಹೇಳ್ತಾರೆ. ಎಷ್ಟು ಸಿಗುತ್ತೆ ಕ್ಯಾಲ್ಸಿಯಂ ಹಾಲಲ್ಲಿ? ಪರ್ಯಾಯವಾಗಿ ಹಾಲಿಗಿಂತ 4 ಪಟ್ಟು ಕ್ಯಾಲ್ಸಿಯಂ ಸಿಗುವಂಥ ಅದೆಷ್ಟೋ ಆಹಾರಗಳು ನಮ್ಮ ಸಿರಿಧಾನ್ಯಗಳಲ್ಲಿದೆ, ರಾಗಿಯಲ್ಲಿದೆ. ಹಾಲು ಕೂಡ ಇವತ್ತೊಂದು ದಂಧೆ ಆಗಿದೆ. ಹೈನುಗಾರಿಕೆ ಬಗ್ಗೆ ನನಗೆ ಗೌರವ ಇದೆ, ಆದರೆ ಹೈನುಗಾರಿಕೆ ಹೆಸರಲ್ಲಿ ಇವತ್ತು ದಂಧೆ ಮಾಡ್ತಾ ಇದ್ದಾರೆ ಜನ. ನಮ್ಮ ಆರೋಗ್ಯಕ್ಕೆ ಆಗದೇ ಇರುವಂಥ ವಿಷವಸ್ತುಗಳನ್ನು ಹಾಲಿನ ಸಲಿ ಸುರಿತಾರೆ. ಅಲ್ಲಲ್ಲಿ ಫೇಕ್ ಹಾಲುಗಳ ಸೃಷ್ಟಿ ಆಗ್ತಾ ಇದೆ, ಫೇಕ್ ಹಾಲಿನ ಉತ್ಪನ್ನಗಳ ಸೃಷ್ಟಿ ಆಗ್ತಾ ಇದೆ. ಅದರಲ್ಲಿ ಮಾಡುವಂಥ ಆಹಾರ ಉತ್ಪನ್ನಗಳನ್ನು ನಾವು ಮಕ್ಕಳಿಗೆ ತಿನ್ನಿಸ್ತಾ ಇದ್ದೇವೆ. ಟೇಸ್ಟ್ ಚೆನ್ನಾಗಾಗಬೇಕಂತ ಅದೇನೋ ಟೇಸ್ಟಿಂಗ್ ಪೌಡರ್ಗಳನ್ನು ಹಾಕ್ತಾರೆ, ಕೆಮಿಕಲ್ಗಳನ್ನ ಹಾಕ್ತಾರೆ. ಚಾಕ್ಲೇಟ್ಸು ತುಂಬ ದಿವಸ ಬಾಳಿಕೆ ಬರಬೇಕಂತ ಅದೇನೋ ಪ್ರಿಸರ್ವೇಟರ್ಸನ್ನು ಹಾಕ್ತಾರೆ. ಇದು ಯಾವುದನ್ನು ನಾವು ಗಣನೆಗೆ ತಗೊಳ್ಳದೆ ನಮ್ಮ ಮಕ್ಕಳಿಗೆ ಅದನ್ನು ತುರುಕ್ತಾ ಇದೆ, ಮಕ್ಕಳ ಬಾಯಿಗೆ ತಿನ್ನಿಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ಮಕ್ಕಳು ಇವತ್ತು 6-7 ವರ್ಷಕ್ಕೆ ಒಬೆಸಿಟಿ ಬಂದ್ಬಿಡುತ್ತೆ, 6-7 ವರ್ಷಕ್ಕೆ ಹೆಣ್ಮಕ್ಳು ವಯಸ್ಸಿಗೆ ಬಂದ್ಬಿಡ್ತಾರೆ, ಬಾಲ್ಯವನ್ನು ಅನುಭವಿಸ್ಲಿಕ್ಕೆ ಆಗದ ರೀತಿಯಲ್ಲಿ ಬೆಳೆದು ಬಿಡ್ತಾರೆ ಮಕ್ಕಳು. ಇದಕ್ಕೆ ನೇರವಾಗಿ ನಾವು ಪೇರೆಂಟ್ಸ್ ಹೊಣೆ ಅನ್ನೋದನ್ನು ನಾವು ಒಪ್ಕೋಬೇಕು. ಭಾಳಷ್ಟು ಜನ ಇದನ್ನು ಒಪ್ಪೋದಿಲ್ಲ. ನಮ್ಮ ಮಕ್ಕಳನ್ನ ಬೆಳೆಸ ನಮಗೆ ಗೊತ್ತಿಲ್ವಾ, ಅವ್ರೇನು ಹೇಳೋದು? ಡಾಕ್ಟರ್ಸ್ ಏನಾದ್ರು ಬುದ್ಧಿವಾದ ಹೇಳೋಕ್ಕಾದ್ರೆ ಹಾಂ ಸರಿ ಸರ್ ಸರಿ ಸರ್ ಅಂತ ತಲೆ ಅಲ್ಲಾಡಿಸ್ತಾರೆ, ಮತ್ತೆ ಬಂದು ಅದನ್ನೇ ಮಾಡ್ತಾರೆ.
ನಮಗೆ ಖುಷಿ ಆಗುತ್ತೆ, ನಮ್ಮ ಮಕ್ಕಳನ್ನ ಬಹಳ ಸುಲಭವಾಗಿ ಸಾಕೋದು ನಮ್ಮಿಂದ ಸಾಧ್ಯ ಆಗಿದೆ ಅಂತ. ಆದರೆ ಆ ಮಕ್ಕಳ ಫ್ಯೂಚರ್ ನೀವು ಯೋಚನೆ ಮಾಡಿ. ನೀವು ಅತಿಯಾಗಿ ಮುದ್ದು ಮಾಡಿ ಮಕ್ಕಳಿಗೆ ಇದ್ದದ್ದೆಲ್ಲ ತಿನ್ನಿಸಿ, ಅವ್ರು ಕೇಳ್ತಾರೆ, ಸಹಜವಾಗಿ ಕೇಳ್ತಾರೆ, ಪಿಜ್ಜಾ ಕೊಡಿ, ಬರ್ಗರ್ ಕೊಡಿ, ಅದು ಕೊಡಿ, ಇದು ಕೊಡಿ, ಚಾಕ್ಲೇಟ್ ಕೊಡಿ, ಮಕ್ಕಳು ಸಹಜವಾಗಿ ಕೇಳ್ತಾರೆ. ಅಯ್ಯೋ ನಮ್ಮ ಮಕ್ಕಳಲ್ವಾ ಅಂತ ಮುದ್ದಿನಿಂದ ನಾವು ತಿನ್ನಿಸ್ತಾ ಹೋಗ್ತೀವಿ. ಫೈನಲಿ ಒಂದು ದಿವಸ ಏನಾಗುತ್ತೆ, ಆ ಮಕ್ಕಳೇ ಪಶ್ಚಾತ್ತಾಪ ಪಟ್ಟುಕೊಳ್ಳುವಂತೆ ಅಥವಾ ನಾವು ಪೇರೆಂಟ್ಸು ಮಕ್ಕಳ ಬಗ್ಗೆ ಅಯ್ಯೋ ಪಾಪ ಅನ್ನೋ ಹಾಗಿನ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಮಕ್ಕಳ ಆರೋಗ್ಯದ ಬಗ್ಗೆ ನಾವು ಖಂಡಿತ ಗಮನವನ್ನು ಇಟ್ಕೋಬೇಕಾಗತ್ತೆ. ಎಲ್ಲ ರೀತಿಯ ಆರೋಗ್ಯ, ಮಕ್ಕಳ ಸ್ಕಿನ್ಸ್ ಚೆನ್ನಾಗಿರಬೇಕು, ಗ್ಲೋ ಆಗಬೇಕು ಅಂತ ಇದ್ದ ಬದ್ದ ಕ್ರೀಮ್ಗಳನ್ನು, ಸ್ಕಿನ್ ಕೇರ್ ಐಟಮ್ಗಳನ್ನು ಬಳಕೆ ಮಾಡ್ತೀವಿ. ಬಟ್ ಅದರಿಂದ ನಮ್ಮ ಮಕ್ಕಳ ಸ್ಕಿನ್ನಿಗೆ ಏನು ತೊಂದರೆ ಆಗುತ್ತೆ ಇದನ್ನು ಖಂಡಿತ ನಾವು ಯೋಚನೆ ಮಾಡ್ತಾ ಇಲ್ಲ ಇವತ್ತು, ಅಲ್ವಾ? ಹೆಣ್ಮಕ್ಳ ಕೂದಲು ಬೇಗನೆ ಬರಬೇಕು, ಕೂದಲು ಚೆನ್ನಾಗಿ ಬೆಳೆಯಬೇಕು, ಹಾಗೆ ಹೀಗೆ ಅಂತ ಅಂದ್ಕೊಂಡು ಏನೇನೋ ಬಳಕೆ ಮಾಡ್ತೀವಿ. ಬಟ್ ಅದರಿಂದ ಏನು ಅಡ್ಡ ಪರಿಣಾಮ ಆಗುತ್ತೆ ಅದನ್ನು ನಾವು ಯೋಚನೆ ಮಾಡಲ್ಲ. ಬುತ್ತಿ ತಗೊಂಡೋಗೋ ಮಕ್ಕಳಿಗೆ ಅಥವಾ ಕೇರಿಯರ್ ತಗೊಂಡೋಗೋ ಮಕ್ಕಳಿಗೆ ಈಸಿಯಾಗಿ ಫುಡ್ ಮಾಡಿಕೊಡ್ಬೇಕಂತ ಇನ್ಸ್ಟೆಂಟ್ ಫುಡ್ಗಳನ್ನು, ತಕ್ಷಣ ರೆಡಿಯಾಗುವಂಥ ಫುಡ್ಗಳನ್ನು ಇವತ್ತು ಮಾಡಿಕೊಡ್ತಾ ಇದ್ದೇವೆ. ಯಾಕಂದರೆ ಗಂಡ ಹೆಂಡತಿಗೆ ಪುರ್ಸೊತ್ತಿರಲ್ಲ, ಯಾಕಂದರೆ ಇಬ್ಬರು ಡ್ಯೂಟಿಗೆ ಹೋಗಬೇಕು, ಬೆಳಗ್ಗೆ ಬೇಗಿನ ಒಂದು 7-8 ಗಂಟೆಗೆ ಹೇಳೋ ಅಭ್ಯಾಸ. ಯಾಕಂದರೆ ರಾತ್ರಿ ಎಲ್ಲ ಕೆಲಸ ಮಾಡೋದು, ಎದ್ದ ತಕ್ಷಣ ಇನ್ಸ್ಟೆಂಟಾಗಿ ಏನು ಸಿಗುತ್ತೆ ಅದನ್ನು ರೆಡಿ ಮಾಡ್ಕೊಳ್ಳೋದು, ಮಕ್ಕಳ ಕೆರಿಯರಿಗೆ ಹಾಕೋದು, ಕಳಿಸೋದು. ಅದರಿಂದ ಅವರ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗ್ತಾ ಇರ್ತದೆ ಅನ್ನೋದನ್ನು ನಮ್ಮ ಕಲ್ಪನೆ ಕೂಡ ಬರೋದಿಲ್ಲ ಅದು. ಹಾಗಾಗಿ ಮಕ್ಕಳ ಆರೋಗ್ಯ ಪೇರೆಂಟ್ಸ್ ಕೈಲಿ ಇದೆ ಅನ್ನೋದನ್ನು ನಾವು ಒಪ್ಕೋಬೇಕಾಗತ್ತೆ ಮತ್ತು ನಾವು ಅದನ್ನು ಕಾಳಜಿ ಇಟ್ಟು ಗಮನವಿಟ್ಟು ನಿರ್ವಹಿಸಬೇಕಾಗತ್ತೆ ಅನ್ನುವಂಥದ್ದು. ಮಕ್ಕಳು ನೀರು ಕುಡಿಯೋದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀವಿ. ನೀರು ಕುಡಿಯುವ ಹಾಗೆ ಅವರಿಗೆ ನಾವೆಷ್ಟು ಗೈಡ್ ಮಾಡಿದ್ದೇವೆ. ಇವತ್ತು ನಮ್ಮ ಶಾಲೆಯಲ್ಲಿರುವ ಪಾಠಗಳಲ್ಲಿ ಹೆಲ್ತಿಗೆ ಸಂಬಂಧಪಟ್ಟ ಎಷ್ಟು ಪಾಠ ಇದೆ, ಹೆಲ್ತನ್ನು ಕಾಪಾಡಿಕೊಳ್ಳೋದು ಹೇಗೆ ಅಂತ ಗೈಡ್ ಮಾಡುವಂಥ ಟೀಚರ್ಸ್ ಎಷ್ಟು ಜನ ಇದ್ದಾರೆ, ಸ್ಕೂಲ್ಗಳು ಎಷ್ಟಿದೆ. ನನಗೆ ಶಾಲೆಗಳಿಂದ ತುಂಬ ಕೇಸ್ಗಳು ಬರ್ತವೆ, ಮಕ್ಕಳ ಮಾನಸಿಕ ಪರಿಸ್ಥಿತಿಯ ಬಗ್ಗೆ ಟ್ರೀಟ್ಮೆಂಟ್ ಕೊಡಿ, ಕೌನ್ಸಿಲಿಂಗ್ ಮಾಡಿ ಅಂತ. ಯಾಕೆ ಆ ವಯಸ್ಸಿನಲ್ಲೇ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ ಹೇಳಿ? ಯಾಕಂದರೆ ನಾವು ಅವ್ರನ್ನ ಇಗ್ನೋರ್ ಮಾಡ್ತಾ ಇದ್ದೇವೆ, ಅವರ ಸುಖ ದುಃಖಗಳನ್ನು ವಿಚಾರಿಸ್ತಾ ಇಲ್ಲ, ಅವರ ಬೇಕು ಬೇಡಗಳನ್ನು ಕೇಳ್ತಾ ಇಲ್ಲ, ಅವರಿಗೆ ಕಂಪೇನಿಯನ್ನಾಗಿ ನಾವು ಇರೋದಿಲ್ಲ, ಅವರ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ. ಶಾಲೆಗಳಲ್ಲಿ ಕೂಡ ಈಗ ದಂಧೆ ಆಗಿಬಿಟ್ಟಿದೆ. ಅವರು ಕನ್ಸಲ್ಟೆಂಟ್ ಸೈಕಾಲಜಿಸ್ಟ್ ಅಂತ ಒಂದಷ್ಟು ಜನರನ್ನು ಅಪಾಯಿಂಟ್ ಮಾಡಿಕೊಡ್ತಾರೆ. ಶಾಲೆಯಲ್ಲಿ ಸಣ್ಣ ಸಮಸ್ಯೆ ಆದ್ರೆ ಸಾಕು, ಆ ಮಗುವಿಗೆ ಕೌನ್ಸಿಲಿಂಗ್ ಕರ್ಕೊಂಡೋಗಿ, ನಾವು ಹೇಳಿದ್ದಲ್ವ ನೀವು ಆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಬಲವಂತ ಮಾಡಿ ಕೌನ್ಸಿಲಿಂಗಿಗೆ ಕಳಿಸ್ತಾರೆ. ಅಲ್ಲಿ ಒಂದು ಫೈಲ್ ರೆಕಾರ್ಡ್ ಆಗುತ್ತೆ, ಆ ಮಗುವಿಗೆ ಮಾನಸಿಕ ಆರೋಗ್ಯ ಸರಿ ಇಲ್ಲ ಅಂತ. ಮತ್ತೊಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತಾ ಮತ್ತೊಂದು ಸರಿ ಕಳಿಸ್ತಾರೆ. ಅವ್ರು 4-5 ಸರಿ ಹೋಗ್ಬೇಕಾದ್ರೆ ಆ ಮಗು ಸೈಕ್ ಅಂತ ಪ್ರೂವ್ ಆಗುತ್ತೆ. ಯಾಕೆಂದರೆ ಆ ಮಗುವಿಗೆ ಗೊತ್ತಾಗ್ಬಿಡುತ್ತೆ, ಓ ನಾನು ಸೈಕ್, ನನಗೆ ಸರಿ ಇಲ್ಲ, ನನ್ನ ಮಾನಸಿಕ ಆರೋಗ್ಯ ಸರಿ ಇಲ್ಲ. ಯಾಕಂದ್ರೆ ಅಲ್ಲಿ ಫೈಲ್ ಬಿಲ್ಟಪ್ ಆಗ್ತಾ ಹೋಗ್ತಾ ಇರ್ತದೆ. ನಮ್ಗೆ ಗೊತ್ತಿಲ್ಲದೇ ನಮ್ಮ ಮಕ್ಕಳನ್ನ ನಾವು ಸೈಕ್ಗಳಾಗಿ, ಸೈಕೋಪಾತ್ಗಳಾಗಿ ಮಾಡ್ತಾ ಇದ್ದೇವೆ ಇವತ್ತು ನಾವು. ಯಾಕೆ ಇಂಥ ಶಾರ್ಟ್ಕಟ್ ವ್ಯವಸ್ಥೆಗಳು ಬೇಕು ನಮಗೆ?
ಯಾಕಂದರೆ ನಮಗೆ ಪುರುಸೊತ್ತಿಲ್ಲ, ನಾವು ಅದ್ರ ಬಗ್ಗೆ ಅಧ್ಯಯನ ಮಾಡೋದಿಲ್ಲ, ನೋಡೋದಿಲ್ಲ, ಓದೋದಿಲ್ಲ. ಯಾರಾದರೂ ಗೈಡ್ ಮಾಡೋರು ಸಿಕ್ಕರೆ ನಾವು ಇಗ್ನೋರ್ ಮಾಡಿದೆ, ಅವ್ರ ಮಾತು ಏನು ಕೇಳೋದು ಬಿಡಿ. ಸಮಾಜದಲ್ಲಿ ತುಂಬ ಜನ ಇದ್ದಾರೆ ಮಕ್ಕಳ ಪರವಾಗಿ ಕೆಲಸ ಮಾಡೋರು, ಫ್ರೀಯಾಗಿ ಏನು ಸಂಭಾವನೆ ತಗೊಳ್ಳೋದೇ ಕೆಲಸ ಮಾಡೋರಿದ್ದಾರೆ. ಮಕ್ಕಳ ಬಗ್ಗೆ ಕಾಳಜಿ ಇರೋರು ತುಂಬ ಜನ ಟೀಚರ್ಸ್ ಇದ್ದಾರೆ. ಬಟ್ ಅವರ ಮಾತು ಕೇಳಲಿಕ್ಕೆ ನಾವು ತಯಾರಿಲ್ಲ. ನಾವು ಅಫಿಷಿಯಲ್ ರಿಜಿಸ್ಟರ್ಡ್ ಕನ್ಸಲ್ಟೆಂಟ್ಸ್ ಹೇಳಿದ್ದು ಮಾತ್ರ ವೇದವಾಕ್ಯ ಅಂತ ನಂಬುವಂಥ ಜನ. ಈಗ ಟಿವಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಬೇರೆ ಬೇರೆ ಫುಡ್ಡು, ಬೇರೆ ಬೇರೆ ಚಾಕ್ಲೇಟ್ಸು, ತಿಂಡಿಗಳು, ಅದು ಇದು ಹೋಟೆಲ್ಸು. ಮತ್ತು ನಮಗೆ ಆ ಹೋಟೆಲ್ಗೆ ಹೋದರೆ ನಮ್ಮ ಪ್ರೆಸ್ಟೇಜ್ ಚೆನ್ನಾಗಿರುತ್ತೆ, ಅಥವಾ ನಾವು ದೊಡ್ಡ ಮನುಷ್ಯರಾಗ್ತೀವಿ ಅಂತ ಅಂದ್ಕೊಂಡು ಅಂಥ ಹೋಟೆಲ್ಗಳಿಗೆ ಹೋಗ್ತೇವೆ, ಮಕ್ಕಳನ್ನ ಕರ್ಕೊಂಡು ದಿನಾ ಹೋಗ್ತೇವೆ. ಬೇರೆ ಮಕ್ಕಳಿಗೆ ಲೋಕಲ್ ಫುಡ್ ಎಲ್ಲ ಕೊಡಲ್ಲ ನಾವು, ನಮ್ದು ಏನಿದ್ರು ಸ್ಟ್ಯಾಂಡರ್ಡು. ಓಕೆ, ನೀವು ಹೇಗೆ ಬೇಕಾದ್ರೆ ಬದುಕಿ, ಅದು ನಿಮ್ಮ ಸ್ವಾತಂತ್ರ್ಯ. ಬಟ್ ಅನಲೈಸ್ ಮಾಡಿ, ಚಿಂತನೆ ಮಾಡಿ, ಫ್ಯೂಚರಲ್ಲಿ ಬದುಕಬೇಕಾಗಿದ್ದು ನಮ್ಮ ಮಕ್ಕಳು ಅನ್ನೋದು ನಿಮಗೆ ಗೊತ್ತಿರಲಿ. ಹಾಗಾಗಿ ಮಕ್ಕಳ ಆರೋಗ್ಯ ಪೇರೆಂಟ್ಸ್ ಆದ ನಮ್ಮ ಕೈಯಲ್ಲಿದೆ. ನಿಮಗೇನಾದರೂ ಆ ಥರದ ಕನ್ಸಲ್ಟೆನ್ಸಿ, ಮಾಹಿತಿ, ಗೈಡೆನ್ಸ್ ಬೇಕಾದರೆ ನಿಃಶುಲ್ಕವಾಗಿ ನಾನು ಖಂಡಿತ ನಿಮ್ಮ ಜೊತೆ ಇರ್ತೇನೆ. ಯಾಕಂದರೆ ನನಗೆ ಮಕ್ಕಳ ಬಗ್ಗೆ ಕಾಳಜಿದೆ, ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿದೆ. ಇವತ್ತಿನ ಒಟ್ಟು ಮೆಡಿಕಲ್ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ತಿನ್ನಿಸುವ ಅಲೋಪತಿ ಮಾತ್ರೆಗಳ ಬಗ್ಗೆ ನನಗೆ ಜಿಗುಪ್ಸೆ ಬಂದಿದೆ. ಹಾಗೆ ಮಕ್ಕಳಿಗೆ ಮಾತ್ರೆ ಕೊಡಬೇಡಿ, ಮದ್ದುಗಳನ್ನು ಕೊಡಬೇಡಿ, ಅನಗತ್ಯವಾಗಿ ಏನನ್ನು ಮಕ್ಕಳಿಗೆ ತುರುಕಬೇಡಿ ಅಂತ ಹೇಳ್ತಾ ಖಂಡಿತ ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ, ನಾನು Basuma Kodagu.